ದೇವರಾಜ ಅರಸು ಹಿಂದುಳಿದ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯದಲ್ಲಿ ಸಮಸ್ಯೆ ಹಲವು, ಪರಿಹಾರ ಮಾತ್ರ ಶೂನ್ಯವಾಗಿದೆ. ದೇವದುರ್ಗ ತಾಲೂಕಿನ ಡಿ ದೇವರಾಜು ಅರಸು ಹಿಂದುಳಿದ ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯದಲ್ಲಿ ಅನೇಕ ಸಮಸ್ಯೆಗಳಿದ್ದರೂ ಕೂಡ ಸುಮಾರು ಮೂರು ವರ್ಷಗಳಿಂದ ಹಲವಾರು ಸಮಸ್ಯೆಗಳಿಂದ ಕೂಡಿದೆ. ಈ ವಸತಿ ನಿಲಯದಲ್ಲಿ ಸುಮಾರು ಇಪ್ಪತ್ತೆರಡಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿದ್ದು, ಕೊಠಡಿಗಳನ್ನು ನೋಡಲು ಸುಂದರವಾಗಿದೆ. ಆದರೆ ಕೊಠಡಿಯ ಕಿಟಕಿಗಳು ಪುಡಿ ಪುಡಿಯಾಗಿದೆ. ಕಟ್ಟಡದ ಸುತ್ತಲೂ ಗಬ್ಬು ನಾರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಗ್ರಂಥಾಲಯ ಇದ್ರೂ ಕೂಡ ಇಲ್ಲದಂತಾಗಿದೆ. ವಸತಿ ನಿಲಯದಲ್ಲಿ ಕಂಪ್ಯೂಟರ್ ಇದ್ದು ಇಲ್ಲದಂತಾಗಿದೆ. ಇನ್ನು ಅಡುಗೆ ಸಿಬ್ಬಂದಿಗಳು ಸಮಯಕ್ಕೆ ಸರಿಯಾಗಿ ಬಾರದೇ ಇರುವುದರಿಂದ ಅಡುಗೆ ಕೋಣೆಯ ಸ್ವಚ್ಛವಾಗಿ ಇಟ್ಟಿಲ್ಲ. ಇನ್ನು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ವಿದ್ಯಾರ್ಥಿಗಳ ಒಪ್ಪತ್ತಿನ ಊಟಕ್ಕೂ ಒದ್ದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ವರದಿಗೆ ಅಮೃತಾ ಪಾಟೀಲ್, ಸುದ್ದಿ nine TV, Devadurga.
ಇದು ಕರೆ ನೋಡ್ರಿ ಸರ್, ಓಪನ್ ಮಾಡಿಸ್ಬೇಕ್ರಿ ಅದ್ರನ್ನ.
ಸ್ವಚ್ಛತೆ ಹೆಂಗ?
ಅಲ್ರಿ. ಆ ಡೋರ್ ಮುರಿದ ನೋಡ್ರಿ ಸರ್.
ಇಲ್ಲಿ ನೋಡ್ರಿ, ಇಲ್ಲಿ ಹೇಳ್ಕೊಂಡ ಬರ್ತದೆ. ಇಷ್ಟೇ ನಾ ನೀರು ಬರೋದು.
ಇಲ್ಲಿ ನೋಡ್ರಿ, ವಾಶ್ರೂಮ್ನಾಗ ಮುರಿದ.
ರಾತ್ರಿ ಎಷ್ಟು ಚೇಂಜ್ ಆಗ್ಯದ ಮೇಡಮ್, ಬೆಳಗ್ಗೆ ಚೆನ್ನಾಗಿತ್ತು ಅದು ಕೆಂಪು.
ಮೇಡಮ್,
ಲೈಬ್ರರಿ ಬೇರೆ ಒಂದಂಡ ಅಲ್ಲಿ ಅಂದ್ರೆ ಪೂರಾ ಕ್ಲಾಸ್
ಸರ್, ಅಂಶ ಮಾಡ್ರಿ ಈಗ ಕಿತ್ತು ಒಳಗೆ. ಹೋಲಾತವ್ರಿ ನೀರು ನೀರು ದೊಡ್ಡದಾಗ ಅಭಿಯಾನ ಮಾಡ್ತಾರೆ. ಫೋಟೋ ತೆಗೀರಿ ನೋಡ್ರಿ, ಹೆಂಗ್ ಇಟ್ರ ಉಪಕರಣ.
ಅಲ್ಲಿ ನೋಡ್ರಿ ಸರ್, ಗ್ಲಾಸ್ ಹೊಡೆದ್ರಿ, ಅದು ಕವರ್ ಹಾಕಿರಿ, ಫೋಟೋ ತಕರಿ ಒಂದೆರಡು.
ಯಾಕೆ ಚೇಂಜ್ ಆಯ್ತು?
ಇಲ್ಲ ರೀ, ಬೇರೆ ಚೇಂಜ್ ಮಾಡಿ ಕೊಟ್ರಿ. ಇದು ಖಾರ ಪುಡಿ ಇಲ್ಲ ರೀ, ನಿನ್ನೆ ಇದ್ದಿದ್ದು ಕಲರ್ ಇವತ್ತು ಇಲ್ಲ ರೀ.
ಯಾಕೆ ಚೆಲ್ಲಿದ್ರು ಈಗ?
ಸರ್, ಯಾಕೆ ಚೆಲ್ಲಿದ್ರಿ?
ಸಾಂಬಾರ್ ಇಸಾಗ್ಯದ ಅಂತ ಹೇಳಿ ಏನ್ ಮಾಡಿದ್ರಿ, ಸಾಂಬಾರು ಚೆಲ್ಲಿದ್ರಿ ಮೇಡಮ್. ಸಾಂಬಾರ್ ಚೆಲ್ಲಾರಿ, ಪೀಸ್ ಏನಿದ್ವು ಅಲ್ರಿ, ಎಲ್ಲರೂ ಸ್ವಲ್ಪ ಅರ್ಧ ಅರ್ಧ ಜನ ಉಂಡಾರೆ, ಅರ್ಧ ಜನ ಉಂಡಿಲ್ಲ ಸರ್ ಮೇಡಮ್, ಉಂಡಿಲ್ರಿ. ಆಮೇಲೆ ನಮ್ಗೆ ಊಟ ಬೇಕಂದ್ಮೇಲೆ ಇವರು ನಮ್ಮ ಸರ್ ಏನಂದ್ರೆ ತಾಂಬಪ್ಪ ತಂದು ಮಾಡೋಣ, ತಂದ್ಗೇಶ್ ಮಾಡಿಗೇಶ್ ಊಟ ಮಾಡಿಸಿದ್ರು.
ಆ ಪ್ಲೇಟ್ ಏನ್ ಮಾಡಿದ್ರಿ ತೆಗೆದಿಟ್ಟಿದ್ದು?
ಪ್ಲೇಟ್ ಯಾವ್ದು ತೆಗೆದು ಎಲ್ಲ ಹೊರಗಡೆ ಹಾಕಿದ್ರು.
ಯಾಕೆ ಹಾಕಿದ್ರು ಹೊರಗ? ಮತ್ತೆ ಗೊತ್ತಾಗ್ತಿರ್ಲಿಲ್ಲ. ಈಗ ಆಫೀಸರ್ ಮುಂದೆ ನಾವು ಎಲ್ಲ ಟೆಸ್ಟ್ ಮಾಡಿದಾಗ ಗೊತ್ತಾಗ್ತಿರ್ಲಿಲ್ಲ ಅದು.
ಮೇಡಮ್, ಹುಡುಗರು ಚೆಲ್ಲಿದ್ರು, ನಾವು ನಾವೇನ್ ಚೆಲ್ಲಿಲ್ರಿ.
ಹುಡುಗರು ನೀವು ಚೆಲ್ಬಾರ್ದಪ್ಪ.
ಫೋನ್ ಮಾಡಿ ಅದೇನು ಕೈ ಆಗ್ಯದ ಅಂತ ಹೇಳಿದ್ರು. ಕೈ ಆಗ್ಯದ, ಎದಕ್ಕೆ ಆಗ್ಯದ ಏನೇ ಅಂತ ಕೇಳಿದೆ ನಮ್ಮ ಸರ್ವೆಂಟ್ಗೆ. ಕೇಳಿದಾಗ ಸರ್ ಅದು ಯಾಕೆ ಆಗ್ಯದ ಏನೋ, ಈ ಹುಡುಗರು ತಾವು ಓನಾಗಿ ಕೆಲವೊಂದು ಏನು ಮಾಡ್ತಾರೆ, ಚಿಕನ್ ತಾವು ಸಪ್ರೇಟ್ ಮಾಡ್ಕೊಂತಾರೆ ಸರ್. ಅದು ಮಾಡ್ಕೊಂಡು ಚೆನ್ನಾಗಾಗ್ಯದ, ಇವರು ಅಡಿಗೆ ಮಾಡಿ ಇಟ್ಟೋಗಿದ್ದು ಕೈ ಆಗ್ಯದ ಅಂತ ಹೇಳಾಕಿದ್ರು. ಅಂದ್ರೆ ಕ- ಎಲ್ಲಿ ಏನು ಪಾರ್ಟ್ ಆಗ್ಯದ ಅಂತ ಕೇಳಿದೆ. ಆಮೇಲೆ ಹಾ, ನಿನ್ನೆ ಆಮೇಲೆ ಏನಾಯ್ತು ಸರ್, ಎಂಟುವರೆಗೆ ಸ್ವಲ್ಪ ಜನ ಊಟ ಮಾಡಿದ್ರು.
ಮಾಡಿಲ್ಲ ನಿನ್ನೆ.
ಮತ್ತೆ ರಿಪೀಟ್ ಮತ್ತೆ ಏನ್ ಮಾಡಿದ್ವಿ, ಚಿಕನ್ ನಿನ್ನೆ ಫಸ್ಟ್ ಹದಿನಾಲ್ಕು ಕೆಜಿ ತೊಗೊಂಬಂದಿವಿ ಸರ್. ಆಮೇಲೆ ಏಳು ಕೆಜಿ ಅದು ಕೈಯಾಗಿದ್ದನು ಊಟ ಮಾಡ್ಯಾವ ಸರ್, ಕೈಯಾಗಿದ್ದನು ಊಟ ಮಾಡ್ಯಾವ, ಅದನ್ನ ಚಲೋ ವೇಸ್ಟ್ ಮಾಡಿಲ್ಲ. ನಾನಂದೆ ಕೈಯಾಗಿದ್ದನು ಇಡ್ಬೇಕಾಗಿತ್ತು, ಬೆಳಗ್ಗೆ ಬಂದು ನಾವು ಚೆಕ್ ಮಾಡ್ತೀವಿಲ್ಲ ಅಂತ ಹೇಳಿದೆವು ಸರ್.
ಹೌದೌದು.
ಆ, ಕೈಯಾಗಿದ್ದು ಇಡ್ಬೇಕಾಗಿತ್ತು, ನಾನು ಬಂದು ಬೆಳಗ್ಗೆ ನಾವು ತಿಂದು ನೋಡ್ತೀವಲ್ಲ, ಅದನ್ನ ಕೈ ಮಾಡಿದ್ದು ಗೊತ್ತಾಗ್ತಲ್ಲ ಅಂತ ಹೇಳಿದೆ ಸರ್. ಆದ್ರೂ ಕೂಡ ಅವ್ರಿಗೆ ಯಾವ್ದು ತೊಂದರೆ ಆಗ್ಬಾರ್ದು ಅಂತ ರಾತ್ರಿ ಮತ್ತೆ ತರಿಸಿ ನಾವು ರಿಪೀಟ್ ಊಟ ಮಾಡಿಸಿ ಮನಸ್ಸಿದ್ವಿ.
ಒಂದ್ ಪ್ಲೇಟ್ ತೆಗೆದಿಡ್ಬೇಕಂತ ಹೇಳ್ತಾರಲ್ರಿ, ಯಾವ್ದೇ ಆಗ್ಲಿ ಅಡಿಗೆ
ತೆಗೆದು ಇಡ್ಬೇಕಾಗಿತ್ತು ಮೇಡಮ್. ನಾವು ಬಂದು ಸರ್, ನಾವು ಬಂದು ಚೆಕ್ ಮಾಡ್ತಿದ್ದೀವಿ.
ಒಂದ್ ಪ್ಲೇಟ್ ತೆಗೆದಿಡ್ಬೇಕು ಫಸ್ಟಿಗೆ.
ತೆಗೆದು ಇಡ್ಬೇಕಾಗಿತ್ತು.
ಹೆಂಗ್ ಹೇಳ್ತಾ ಇದಾರೆ?
ಅಲ್ಲ ಮ್ಯಾಮ್, ಇವ್ರನ್ನ ಕೇಳ್ರಿ, ಯಾರಲ್ರಿ?
ನೋಡ್ರಿ ಮೇಡಮ್, ಖಾರದ ಪ್ರಾಬ್ಲಮ್ ಇರ್ಬೋದು.
ಖಾರದ ಪ್ರಾಬ್ಲಮ್ ಇದ್ರ
ಖಾರಕ್ಕೆಲ್ಲ ವಿಷ ಆಗುತ್ತಾ ರೀ?
ಅಲ್ಲ, ಇವಾಗ ಇವಾಗ ಖಾರದ ಪ್ರಾಬ್ಲಮ್ ಇರುತ್ತೆ, ಕರೆಕ್ಟ್, ಇಷ್ಟ ಇರುತ್ತೆ ಅಂತ ಹೇಳ್ತಿರಲ್ಲ ನೀವ್. ಅದು ಸರ್ ಹೇಳ್ಬೇಕು, ಸರ್ ಈ ಖಾರ ಬೇಡ ರೀ.
ನಿನ್ನೆ ನಿನ್ನೆ ಅರ್ಧ ಕೆಜಿ ಖಾರ ಹೊರಗಡೆ ತಂದು ಕೊಟ್ಟಾರೆ. ನಿನ್ನೆ ಹತ್ರ ಗೊತ್ತಿಲ್ಲ, ಅದೇ ಫಸ್ಟ್ ನಾನು ಹಾಕಿನ್ರಿ ಚಿಕನ್.
ಹ್ಮ್. ಅಲ್ಲ, ನೀವ್ ತಿಂದ್ರಲ್ಲ, ಮತ್ತೆ ಇಷ್ಟ ಇತ್ತ ಹೆಂಗಿತ್ತ?
ನಾನು ಚಲೋ ಇವ್ರೆಲ್ಲ ಸೀನಿಯರ್ ಕೂಡ ಅವೇನೆ ಹಾಕಿ ಮಾಡ್ಯಾರ.
ಅಲ್ಲ, ಅವ್ರೇ ನಿಮ್ ಬಗ್ಗೆ ಏನ್ ದ್ವೇಷ ಮಾಡಾಕತ್ತಾರೆ?
ಏನಿಲ್ಲ, ಅವ್ರು ನಮಗೂ ದ್ವೇಷ ಇಲ್ಲ, ನಮ್ಮದು ಅವ್ರಿಗೆ ದ್ವೇಷ ಇಲ್ಲ.
ಮತ್ತೆ? ಹಾ.
ಇದೇ ಅಡಿಗೆ.
ಅಲ್ರಿ, ಈಗ ಅದೇ ಖಾರ ಹಾಕಿ ಮಾಡ್ಕೊಂಡ್ಮೇಲೆ ನಮ್ದು ಕರೆಕ್ಟ್ ಆಗೈತಿ, ಅವ್ರದ್ದು ಆ ತರ ಆಗ್ಬೇಕು. ಅದೇ ಪ್ರಾಬ್ಲಮ್ ಬೇಕಲ್ಲ ನಮ್ಗೆ, ಏನ್ ಆಗಿದೆ ಪ್ರಾಬ್ಲಮ್ ಅನ್ನೋದು ಬೇಕು, ಅದು ಬೇಕು.
ಏನಂತ ಈಗ ಉಪ್ಪು ಖಾರ ಜಾಸ್ತಿ ಆಗ್ಯದ ಅಂದ್ರೆ ಏನಾದ್ರು ಮಾತಾಡ್ಬಾರಮ್ಮ, ಇಷ್ಟ ಆಗ್ಯದ ಅಂತ ಅಂದ್ ಕೂಡ್ಲೆ ನೀವ್ ಏನ್ ಹಾಕಿರಂತ ಬರ್ತದಲ್ಲ ಒಳಗ.
ಈಗ ಅವ್ರು ಹಾಕಿರೋದಕ್ಕೆ ಯಾಕೆ ಆಗಿಲ್ಲ ವಿಷಯ, ನಮ್ಮದಕ್ಕೆ ಯಾಕೆ ಆಗ್ಬೇಕು ಆ ತರ?
ನೋಡ್ರಿ, ನಾವ್ ಊಟ ಮಾಡಿವಿ, ನಮ್ಗೇನ್ ಅನ್ಸಿಲ್ಲ ರೀ. ನಮ್ಗ್ ಅನ್ಸಿದ್ ನಾವ್ ಹೇಳಕತ್ತೀವ್ರಿ.
ಅವ್ರಿಗೆ ಅನ್ಸಿದ್ ಅವ್ರು ಹೇಳಕತ್ತಾರ.
ನಮ್ಗೆ ಅನ್ಸ್ಬೇಕಲ್ಲ.
ಇಲ್ಲ.
ನಿನ್ನೆ ಏನೈತ್ರಿ ಮಾಡಿಟ್ಟೋಗ್ಯಾರಿ, ಪೂರ್ತಿ ಸಾಂಬಾರ್ ಏನಾಗೈತಿ ಇಷ್ಟಂದ್ರ ಇಷ್ಟ ಆಗೈತ್ರಿ, ಒಂಥರ ಕೈ ಕೈ ಆಗಿತ್ರಿ.
ಹ್ಮ್ ಹ್ಮ್
ಬರ್ರಿ ಅಂತಂದ್ರ ಏನಂದಾರ್ರಿ, ಇಲ್ಲಿಂದ ಆಟೋ ಬಿಟ್ಟು ಹತ್ತು ನಿಮಿಷ ಆಗಿಲ್ಲ ರೀ, ಹಿಂದಕ್ ಬರಕ್ ಆಗಲ್ಲ ಅಂತಾರ.
ಅಲ್ಲಪ್ಪ, ನೀವು ನೋಡ್ಬೋದಾಗಿತ್ತಲ್ಲ ಅಡಿಗೆ, ಅವ್ರು ಅದೇ ತಗೊಂಡೋಗ್ಯಾರ ಅಂತ ಹೇಳ್ತಿದಾರಲ್ಲ.
ಮ್ಯಾಮ್ ಅಲ್ಲ ಮೇಡಮ್, ನೋಡಿದೀವಲ್ರಿ, ನೋಡಿದ್ಮೇಲೆ ಫೋನ್ ಹಚ್ಚಿರೋದು. ಇಲ್ಲಿ ಬೇಕಿದ್ರೆ ಪ್ಯೂರ್ನಾರ್ರಿ ಕೆಲಸ ಮಾಡೋರೆಲ್ಲ ಅವ್ರು ತಿಂದ್ರಲ್ರಿ, ಅವ್ರು ಚೆಕ್ ಮಾಡಿದ್ಮೇಲೆ ಫೋನ್ ಹಚ್ಚಿರ. ನಾವಂದ್ರೆ ನಮ್ಗೇನು ಯಾರ ಮೇಲೆ ದೋಷ ಇಲ್ಲ ಅಲ್ರಿ.
ಅವ್ರು ಊಟ ಮಾಡಿದ್ಮೇಲೆ ನೀವು ಫೋನ್.
ಅವ್ರ ಫೋನ್ ಹಚ್ಚಿ ನಾವ್ ಅವ್ರಿಗೆ ಏನೋ ಹೇಳಿದೀವ್ರಿ ಮೇಡಮ್, ಈ ತರ ಆಗೈತೆ ಅಂತ ಹೇಳಿ. ಅವ್ರು ತಿಂದ್ ಚೆಕ್ ಮಾಡಿದಿಂದಾನೆ ಈ ತರ ಕೈ ಆಗೈತೆ ಅಂತ ಫೋನ್ ಹಚ್ಚಿ, ಇಲ್ಲ ಅಂತಂದ್ರೆ ಅವ್ರು ತಪ್ಪಿರ್ಲಿಕ್ಕೆ ಯಾಕೆ ತಂದ್ ಮಾಡ್ತಿದ್ರಿ ಮೇಡಮ್. ಇದು ಬಾಳ ಸರಿ ಆಗೈತ್ರಿ. ಎರಡ್ ಎರಡ್ ದಿನಗಳ ಕಾಲ ಏನಾಗೈತ್ರಿ, ನೈಟ್ ಚಪಾತಿ ಸಿಕ್ಕಲ್ಲ ಮ್ಯಾಮ್.
ಅಲ್ಲ ರೀ, ಇಲ್ಲೋಡು, ಖಾರ ಉಪ್ಪು ಅಥವಾ ಬೇಯಿಸ್ಲಾರ್ದಿರೋದೇನೋ ತಪ್ಪಂದ್ರೆ ಸರಿ, ಇದೇನು ಕೈ ಆಗ್ಯದ ಅಂತ ಹೇಳ್ತಾರಲ್ಲ, ಯಾಕೆ?
ಮ್ಯಾಮ್ ಕೈ ಇದು ನಿಜ ಕೈ ಆಗಿರೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಯಾರನ್ ಬೇಕಾದ್ರೂ ಕೇಳ್ಬೋದು ನೀವು,
ಏನ್ ಹಾಕಿದ್ರಿ ಅದ್ರೊಳಗ?
ಏನ್ ಹಾಕಿಲ್ಲ ರೀ.
ಅವರಿಗೆ ಗೊತ್ತಿರ್ಬೇಕು ಅದ್ರದ್ದು ಏನಾಯ್ತು ಕೇಳ್ರಿ.
ಮತ್ತೆ ಈ ಉಪ್ಪು ಅಲ್ಲ ರೀ, ಉಪ್ಪು ಖಾರ ಹೆಚ್ಚಾಗತ್ತಂದ್ರೆ ಓಕೆ. ಹಾ, ಖಾರ ಒಂದ್ ಸ್ವಲ್ಪ ಏನೋ ಅನ್ನ ಕುದ್ದಿಲ್ಲ ಹಂಗಂದ್ರೆ ಏನೋ ಓಕೆ, ಆದ್ರೆ ಇದು ಇಷ್ಟ ಇದೆ ಅಂತ ಹೇಳ್ತಾ ಇದ್ರಲ್ಲ.
ಓಕೆ ರೀ. ಹಾ, ನಾನ್ ಅದೇ ತಿಂದೀವ್ರಿ, ಊಟ ಮಾಡೀವ್ರಿ, ಮನಿಗ್ ಒಯ್ದು ಅದೇ ಊಟ.
ನೀವು ಮನೆಗೆ ಚೆಲ್ಲಿರ್ಬೋದಲ್ಲ, ನಾವು ನೋಡಿ.
ಸರ್ ನಾನು ನೈಟ್ ಫೋನ್ ಮಾಡಿದ ಹಿಂಗೆ ಆಗ್ಯದ್ರ ಅಂತ ಹೇಳಿ, ನಾ ಬೆಳಿಗ್ಗೆ ಅಂತ ಹೇಳಿದೆ ಸರ್.
ಮುಂದೆ
ಬರ್ತಂದ್ರೆ ನಾ ಬರ ಆಯ್ತು ಸರ್, ಸರ್ ಬಂದ್ರಿ ಮತ್ತೆ ಅದೇ ಟೈಮ್.
ಅಲ್ಲ, ಹನ್ನೊಂದು ಹನ್ನೆರಡು ಗಂಟೆ ಸರ್.
ಅಲ್ಲ ಸರ್, ಎಲ್ಲರಿಗೂ ವಾಪಸ್ ಬರ್ತಾರೆ ಸರ್, ಅಡಿಗೆ ಮಾಡಕ್ ಬರ್ತಾ ಇಲ್ಲ, ಅಡಿಗೆ ಮಾಡಕ್ ಬರ್ತಾ ಇಲ್ಲ.
ಅಲ್ಲ ಅಲ್ಲ ಸರ್, ಈಗ ನಿಮಗೆ ಸರ್ ವಾರ ಕೇಳಿದ್ರೆ ನಾನಿಲ್ಲ ನೀನಿಲ್ಲ. ಸಮಸ್ಯೆ ಅಲ್ಲ ಸರ್, ಸಮಸ್ಯೆ ಅದೇನೋ ಬಿಟ್ಟಿಲ್ಲ, ಹೌದಾ?
ಹಾ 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 ಸರ್.
ಓಕೆ, ನೀವು ಅವ್ರಿಗೆ ರಾತ್ರಿ ತಿಳಿಸಿರಿ ಈ ತರ ಹಾಸ್ಟೆಲ್ ಸಮಸ್ಯೆ ಇದೆ, ಹುಡುಗರು ಊಟ ಮಾಡೋರು.
ಹೌದು ಸರ್, ಹೌದು ಸರ್.
ಇವ್ರಿಗೆ ರಾತ್ರಿ ನೀವು ತಿಳಿಸಿರಿ. ಬೆಳಿಗ್ಗೆ ಸರ್, ಬೆಳಿಗ್ಗೆ ಒಂದು ಏಳು ಎಂಟು ಗಂಟೆಗೆ ಬರ್ಬೇಕಲ್ಲ ಸರ್ ತಾವು. ಹನ್ನೆರಡು ತನಕ ಅಂದ್ರೆ ಮತ್ತೆ ಮಕ್ಕಳು ಏನಾರ ಆಯ್ತಲ್ಲ,
ಸರ್ ಉಪವಾಸ ಸರ್, ಒಬ್ರು ಊಟ ಮಾಡಿಲ್ಲ ಸರ್.
ಮನ ಒಲಿಸ್ಬೇಕಲ್ಲ ನೀವು. ಇದು ಮಾಡಲ್ಲ ಬಿಡು, ನೀವು ಬರೋಣ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ.
ಹಾ ಸರ್.
ಮನ ಒಲಿಸ್ಬೇಕಲ್ಲ, ಏನಾನ ಬಂದ್ಗೆ ಹೇಳಿ ಏನ್ ಹೇಳ್ರಲ್ಲ, ಹೇಳಿದ್ರೆ
ಸರ್, ಯಾರಿಗೆ ವಿದ್ಯಾರ್ಥಿಗಳಿಗೆ ಪ್ರಾಬ್ಲಮ್ ಆಯ್ತು ಏನ್ ಮಾಡಿ ಸರ್?
ಏಳು ಈಗ ಏಳು ಗಂಟೆ ತನಕ ವೇಟ್ ಮಾಡ್ರಿ ಅಡಿಗೆರು.
ಮನ ಈಗ ಅವರು
ಅಧಿಕಾರಿಗಳು ಏನ್ ರೆಸ್ಪಾನ್ಸ್ ಕರೆಕ್ಟ್ ಆಗಿ ಟೈಮ್ ಬರ್ತಿಲ್ಲ
ಅಡಿಗೆ ಅಡಿಗೆ ಮಾಡಕ್ ಬಿಟ್ಟಿಲ್ಲ ಸರ್ ಅವ್ರಿಗೆ. ಬೇಡ ಅಂತ ಅವ್ರನ್ನ ಒಟ್ಟ ತೆಗೆದಾಕ್ರ ಅಂತಾರ ಅವ್ರು. ಬೇಡ ಬೇಡ ಅವ್ರು ತೆಗೆದಾಕ್ರ ಅಂತ ಅವ್ರು. ಈಗ ಸಡನ್ ಆಗಿ ಸರ್ ಲೆಟರ್ ಬರ್ಬೇಕಾಗ್ತದೆ, ಎ ಆರ್ ಸಿ ಬರ್ದು ಸರ್ ಬರ್ದು ತೆಗಿಬೇಕಾಗ್ತದೆ.
ಸರ್. ಹೋದ ಲೆಟರ್ ಬರುತ್ತೆ, ಅದನ್ನೇ ಇದಾಗಿರುತ್ತೆ. ಈ ವರ್ಷ ಮುಂದಕ್ಕೆ ಹಾಕಿದ್ದ
ಒಮ್ಮೆ ಸಡನ್ ಆಗಿ ಒಂದೊಂದೇ ಗಂಟೆ ತಗೋದಾಗಲ್ಲ ಸರ್ ಸರ್ಗೆ ಆದ್ರೂ ಈಗ.